Sir, 2020 model Baleno ಬರೀ 50,000 ಕೊಡ್ಲಿ, ಗಾಡಿ ಕೊಡ್ತೀನಿ. 2022 ಸ್ವಿಫ್ಟ್ ಬರೀ 50,000 ಕೊಡ್ಲಿ, ಈ ಗಾಡಿನೂ ಕೊಡ್ತೀನಿ. 2018 ಮಾಡಲ್ 50,000 ಕೊಡ್ಲಿ, ಗಾಡಿ ಕೊಡ್ತೀನಿ. 16 ಮಾಡಲ್ ಆಲ್ಟೋ K10 ಎಷ್ಟು ಹೇಳಿ ಪ್ರೈಸ್? ಬರೀ 30,000 ಕೊಡ್ತಾ ಇದ್ದೀನಿ. 2015 ಮಾಡಲ್ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಜೊತೆ 60,000 ಕೊಡ್ಲಿ, ಗಾಡಿ ಕೊಡ್ತಾ ಇದೀನಿ. ಈ ಗಾಡಿನೂ ಅಷ್ಟೇ, 60,000 ಕೊಡ್ಲಿ, ಗಾಡಿ ಕೊಡ್ತೀನಿ. 1,99,000ಕ್ಕೆ ಕೊಡ್ತೀನಿ. 50,000 ಕೊಡ್ಲಿ, ಈ ಗಾಡಿ ಕೊಡ್ತೀನಿ. ಫ್ಯಾನ್ಸಿ ನಂಬರ್ ಜೊತೆ ಇದೆ, ಬರೀ 60,000 ಕೊಡಿ, ಗಾಡಿ ಕೊಡ್ತೀನಿ. ಐಕಾನ್ 2003 ಮಾಡಲ್, 28 ತನಕ FC ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಬರೀ 60,000ಗೆ. ಒಂದು ಒಂಬತ್ತು ಜನ ಓಡಾಡೋ ಗಾಡಿ ಬರೀ 1,65,000, ಫ್ರೆಶ್ 5 ವರ್ಷ FC ಜೊತೆ. ವೆಂಕಟೇಶ್ವರ ಕಾರ್ಸ್ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತು ಒಂದು ಇನ್ವೆಂಟ್ರಿ ಗಾಡಿ ವಿಡಿಯೋ ಮಾಡ್ತಾ ಇದೀವಿ ಎಲ್ಲಾ ಗಾಡಿದು. ಸೊ ಮೊದಲನೇ ಗಾಡಿ ನೋಡ್ಬೋದು, ಬಲೆನೋ 2020 ಮಾಡಲ್, ಸಿಂಗಲ್ ಓನರ್, 65,000 ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ. ಈ ಗಾಡಿಯ ಪ್ರೈಸು ನಿಮಗೆ ಎಲ್ಲೇ ಹೋದ್ರು ಮಾರ್ಕೆಟ್ ಅಲ್ಲಿ 20 ಮಾಡಲ್ 7.5 ಲಕ್ಷ ಇದೆ. ಸೊ ನಮ್ಮ ಶೋರೂಮ್ ಅಲ್ಲಿ ಈ ಗಾಡಿನ 6.5 ಲಕ್ಷ ಹೇಳ್ತಾ ಇರೋದು, 6,20,000ಕ್ಕೆ 2020 ಮಾಡಲು, single owner, showroom history vehicle ಇದೆ.
ಇದೇನಾ ವಿಡಿಯೋ ಮೇಲೆ ಹಾಕೋತೀರಾ?
ಹಾಗೆ ಇನ್ನೊಂದು ಗಾಡಿ ನೋಡ್ಬೋದು, 2019 model i20 Sports Elite. ಇದು ಬಂದ್ಬಿಟ್ಟು ನಿಮಗೆ ಡ್ಯುಯಲ್ ಏರ್ ಬ್ಯಾಗು ಎಲ್ಲ ಬರುತ್ತೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಈ ಗಾಡಿಯ ಪ್ರೈಸು ಎಲ್ಲೇ 16 ಮಾಡಲ್ ರೇಟ್ ಅಲ್ಲಿ ಸೊ 19 ಮಾಡಲ್ ಕೊಡ್ತಾ ಇದ್ದೀನಿ.
ಓಕೆ ಬಾ.
ಈ ಗಾಡಿಯ ಪ್ರೈಸು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ವ್ಯೂವರ್ಸ್ಗೆ ಹಾಗೂ ಫೇಸ್ಬುಕ್ ಪೇಜ್ ಫಾಲೋವರ್ಸ್ಗೆ ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು 6.5 ಲಕ್ಷ ಇರೋದನ್ನ ಈ ಗಾಡಿಯ ಫೈನಲ್ ಟು ಫೈನಲ್ 6 ಲಕ್ಷಕ್ಕೆ ಕೊಟ್ಬಿಡ್ತೀನಿ. 16 ಮಾಡಲ್ ಪ್ರೈಸ್ ಅಲ್ಲಿ 2019 ಮಾಡಲ್ ಮಾಡ್ಕೊಡ್ತೀನಿ. ಹಾಗೆ ವೀಕ್ಷಕರು ನೋಡ್ಬೋದು, ಇನ್ನೊಂದು ಇದೆ 2020 ಮಾಡಲು, ಫ್ಯಾನ್ಸಿ ನಂಬರ್. ಗಾಡಿ ನಂಬರ್ ನೋಡ್ಬೋದು, KA 01 MX 8000, fancy number, single owner. ಮತ್ತೊಂದು ಈ ಗಾಡಿಲಿ ಹೇಳ್ಬೇಕು ಅಂದ್ರೆ as it is brand new. ನಿಮಗೆ ಬರೀ 5200 ಓಡಿರೋದು, ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಇಂಟೀರಿಯರ್ ಎಕ್ಸ್ಟೀರಿಯರ್ ನೋಡ್ಬೋದು, ಒಂದು ಸ್ಕ್ರಾಚ್ ಆಗ್ಲಿ ಡೆಂಟ್ ಆಗ್ಲಿ ಏನೂ ಇಲ್ಲ. 2022 ಮಾಡಲು, single owner, showroom history ಇರೋಂಥದ್ದು. ನಿಮಗೆ ಇದರಲ್ಲಿ four power windows, dual air bag, steering mounted control, company fitted music system ಎಲ್ಲ ಇದೆ. ಹಾಗೆ ಇನ್ನೊಂದು ಗಾಡಿ ನೋಡ್ಬೋದು, 2018 ಮಾಡಲ್ ಕ್ವಿಡ್ ಇದೆ. ಇದು ಕೂಡ ಸಿಂಗಲ್ ಓನರ್, ಶೋರೂಮ್ ಹಿಸ್ಟ್ರಿ, 61,000 ಓಡಿದೆ. ಈ ಗಾಡಿ ಮಾರ್ಕೆಟ್ ಅಲ್ಲಿ 16 ಮಾಡಲ್ ಕೂಡ ರೇಟಲ್ಲಿ ಕೊಡ್ತಾ ಇದ್ದೀನಿ. 18 model, single owner, showroom history ಇದೆ ಗಾಡಿ. ಇಂಟೀರಿಯರ್ ನಿಮಗೆ two door power windows, AC, music system ಎಲ್ಲ ಬರುತ್ತೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ, ಶೋರೂಮ್ ಹಿಸ್ಟ್ರಿ ವೆಹಿಕಲ್. ಇದನ್ನು ಅಷ್ಟೇ ಒಂದು 3,30,000ಕ್ಕೆ ಫೈನಲ್ ಆಗುತ್ತೆ. ಹಾಗೆ ವೀಕ್ಷಕರು ನೋಡ್ಬೋದು, i10 ಕೂಡ ಎರಡು ಸ್ಟಾಕ್ ಇದೆ. ಟೋಟಲ್ ಆಗಿ i10 ಮೂರು ಗಾಡಿ ಇದೆ ನಮ್ಮ ಹತ್ರ. i10 ಮೂರು ಇದೆ, i20 ಇದೆ, ಸ್ವಿಫ್ಟ್ ಇದೆ, ಎಲ್ಲಾ ಗಾಡಿನೂ ಈ ಸಲ ಇದೆ. ಎಲ್ಲಾ ಕಸ್ಟಮರ್ ಏನೇನು ಎಕ್ಸ್ಪೆಕ್ಟೇಷನ್ ಐತೆ ಎಲ್ಲ ಫುಲ್ಫಿಲ್ ಮಾಡಿದೀವಿ. ಹಾಗೆ ನೋಡ್ಬೋದು, 2009 ಮಾಡಲು, single owner, showroom history ಗಾಡಿ. ನಮ್ಮ ಹತ್ರ ಯಾವುದೇ ಗಾಡಿ ತಗೊಂಡ್ಲಿ ಶೋರೂಮ್ ಹಿಸ್ಟ್ರಿ ಇರೋ ವೆಹಿಕಲ್ ಕೊಡೋದು. ಲೋ ಬಜೆಟ್ ವೆಹಿಕಲ್ ಒಂದು ಶೋರೂಮ್ ಹಿಸ್ಟ್ರಿ ಇರಲ್ಲ ಅನ್ನೋದು ಬಿಟ್ರೆ ಎಲ್ಲಾ ಗಾಡಿಲೂ ಶೋರೂಮ್ ಹಿಸ್ಟ್ರಿ ಇರುತ್ತೆ. ಈ ಗಾಡಿ 2009 ಮಾಡಲು, single owner, showroom history, 81,000 ಏನೋ ಓಡಿದೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ four door power window, music system, AC ಎಲ್ಲ ಬರುತ್ತೆ. ಹಾಗೆ ಇನ್ನೊಂದು ನೋಡ್ಬೋದು, i10 2013 ಮಾಡಲು i10 sports. ಇದು ಬಂದ್ಬಿಟ್ಟು ಐದಕ್ಕೈದು ಮ್ಯಾಗ್ ವೀಲ್ ಇದೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಡಾಕ್ಟರ್ ಯೂಸ್ ಮಾಡಿರೋ vehicle, pin to pin showroom history ಇದೆ. ಈ ಗಾಡಿಯಲ್ಲಿ ಬಂದ್ಬಿಟ್ಟು ನಿಮಗೆ four door power window, music system, AC ಎಲ್ಲ ಬರುತ್ತೆ. ಇದರಲ್ಲಿ ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಇದು ಕೂಡ ಶೋರೂಮ್ ಹಿಸ್ಟ್ರಿ.
ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು 3,45,000 ಹೇಳ್ತಾ ಇರೋದು. ಫೈನಲ್ ಟು ಫೈನಲ್ 3,10,000ಗೆ ಫೈನಲ್ ಆಗುತ್ತೆ. ಲೋನ್ ಬೇಕಾದ್ರೆ ಈ ಗಾಡಿಗೆ ಒಂದು 30,000 ಕೊಟ್ಟಿದ್ರು ಲೋನ್ ಆಗುತ್ತೆ. ಹಾಗೆ ನೋಡ್ಬೋದು ವೀಕ್ಷಕರೇ, ಇನ್ನೊಂದು Alto K10, 2016 model, second owner, showroom history, 63,000 ಓಡಿದೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಆಟೋಮೆಟಿಕ್ ತುಂಬಾ ಜನ ಎನ್ಕ್ವೈರಿ ಮಾಡ್ತಾ ಇದ್ರಿ. ಸೊ ಈ ಸಲ ಎರಡು ಗಾಡಿ ಆಟೋಮೆಟಿಕ್ ತರಿಸಿದೀನಿ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಶೋರೂಮ್ ಹಿಸ್ಟ್ರಿ, ಮೇಂಟೆನೆನ್ಸ್ ಎಲ್ಲ ಇರೋದು. ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು 3,50,000 ಹೇಳ್ತಾ ಇರೋದು. ಫೈನಲ್ ಟು ಫೈನಲ್ ಯಾರೆಲ್ಲ ನಮ್ಮ ಇನ್ಸ್ಟಾಗ್ರಾಮ್ ವ್ಯೂವರ್ಸ್ ಇದ್ದೀರಾ, ಫೇಸ್ಬುಕ್ ವ್ಯೂವರ್ಸ್ ಇದ್ದೀರಾ, ಅವರಿಗೆ 3,20,000ಕ್ಕೆ ಇನ್ಕ್ಲೂಡ್. ಹಾಗೆ ಐ20ಗಳು ನೋಡ್ಬೋದು. ಐ20ನೂ ಕೂಡ ಎರಡು ಆಪ್ಷನ್ ಇಟ್ಟಿದ್ದೀನಿ. ಒಂದು ಆಸ್ಟಾ ಟಾಪ್ ಎಂಡ್ ಇದೆ, ಇನ್ನೊಂದು ಸ್ಪೋರ್ಟ್ಸ್ ಇದೆ. ಸ್ಪೋರ್ಟ್ಸ್ ಬಂದ್ಬಿಟ್ಟು 2013 ಮಾಡಲು, ಸೆಕೆಂಡ್ ಓನರು, 87,000 ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ. ಈ ಗಾಡಿಯ ಡೀಟೇಲ್ಸ್ ತಿಳಿಸ್ಬೇಕಂದ್ರೆ ನಿಮಗೆ four door power windows, auto folding mirror, steering mounted control, dual air bag ಎಲ್ಲ ಬರುತ್ತೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು 4,10,000 ಇರೋದು. ಫೈನಲ್ ಟು ಫೈನಲ್ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋವರ್ಸ್ಗೆ 3,70,000 ಕೊಡ್ತಾ ಇದ್ದೀನಿ. ಇನ್ನೊಂದು ಗಾಡಿ ನೋಡ್ಬೋದು, 2011 model Asta top end. ಈ ಗಾಡಿಯ ಪ್ರೈಸು ಹೇಳ್ಬೇಕಂದ್ರೆ ಈ ಗಾಡಿಲಿ ನಿಮಗೆ dual air bag, ABS, steering mounted control ಎಲ್ಲ ಫೀಚರ್ ಬರುತ್ತೆ. ಈ ಗಾಡಿನ 3,65,000 ಇರೋದು ಕೋಟಿಂಗ್ ಪ್ರೈಸ್. ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು 3,25,000ಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿರ್ಬೇಕು, ಅವ್ರಿಗೆ ಮಾತ್ರ ಕೊಡೋದು. ಮೂರು ಇಪ್ಪತ್ತೈದಕ್ಕೆ ಫೈನಲ್ ಆಗುತ್ತೆ ಸರ್. ಹಾಗೆ ನೋಡ್ಬೋದು, ಇನ್ನೊಂದು 2015 ಮಾಡಲು ಸೆಲರಿಯೋ ಆಟೋಮೆಟಿಕ್ ವೆಹಿಕಲ್ ಇದೆ. Single owner, showroom history. Interior ನೋಡ್ಬೋದು, ನಿಮಗೆ ತುಂಬಾ ಚೆನ್ನಾಗಿದೆ. ಇದರಲ್ಲೂ ಕೂಡ four door power windows, music system, AC ಎಲ್ಲ ಬರುತ್ತೆ. ಬ್ರಾಂಡೆಡ್ ಸೀಟ್ ಕವರ್ಸ್ ಇದೆ. ಇದರಲ್ಲೂ ಕೂಡ ಶೋರೂಮ್ ಹಿಸ್ಟ್ರಿ ವೆಹಿಕಲ್, ಒಂದು pin to pin showroom history ಕೊಡ್ತೀವಿ. ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು ಎಲ್ಲಾ ಕಡೆ 2015 ಮೂರು ಎಪ್ಪತ್ತು, ಮೂರು ಎಂಬತ್ತಿದೆ. ಅದ್ರ ಒಳಗಡೆ ಸಿಗೋದೇ ಇಲ್ಲ. ಸೊ ನಮ್ಮ ಹತ್ರ ಈ ಗಾಡಿನ 3.5 ಲಕ್ಷಕ್ಕೆ ಫೈನಲ್ ಆಗತ್ತೆ. ಹಾಗೆ ನೋಡ್ಬೋದು, 2015 model Tata Bolt, brand new tyres ಜೊತೆ. ಅದರಲ್ಲೂ ಬರೀ 41,000 ಶೋರೂಮ್ ಹಿಸ್ಟ್ರಿ ಇರೋ ವೆಹಿಕಲ್. ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು ನಾವು ಹೇಳ್ತಾ ಇರೋದು 3,95,000, final to final. ಈ ಗಾಡಿ 3,65,000 ಆಗತ್ತೆ. ಬೇಡ, ಇನ್ನೂ 5,000 ಡಿಸ್ಕೌಂಟ್ ಕೊಟ್ಬಿಡೋಣ 3,60,000ಗೆ. ಇದರಲ್ಲಿ ನಿಮಗೆ four door power window, reverse camera, Android system ಎಲ್ಲ ಬರುತ್ತೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಹಾಗೆ ಸ್ನೇಹಿತರೆ ನೋಡ್ಬೋದು, ಇನ್ನೊಂದು 2010 model Swift Dzire ಇದೆ. ಸಿಂಗಲ್ ಓನರ್, ಶೋರೂಮ್ ಹಿಸ್ಟ್ರಿ, 86,000 87,000 ಶೋರೂಮ್ ಹಿಸ್ಟ್ರಿ ಇರುವಂತ ಗಾಡಿ. ಇದು ಕೂಡ pin to pin showroom history ಕೊಡ್ತೀನಿ. Swift VXI, 2010 ಮಾಡಲು. ನಿಮಗೆ four door power window, music system, AC, defogger ಎಲ್ಲ ಬರುತ್ತೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಒಂದು ಸ್ಕ್ರಾಚ್ ಆಗಲಿ, ಡೆಂಟ್ ಆಗಲಿ ಯಾವುದೂ ಇಲ್ಲ. ಈ ಗಾಡಿಯ ಪ್ರೈಸ್ 3,20,000 ಇರೋದು. ಫೈನಲ್ ಟು ಫೈನಲ್ 2,85,000ಕ್ಕೆ ಮಾಡ್ಕೊಡ್ತೀನಿ. ಸ್ನೇಹಿತರೆ, ಹಾಗೆ ಇನ್ನೊಂದು ಗಾಡಿ ನೋಡ್ಬೋದು, ಹೊಂಡಾ ಅಮೇಜ್, 2013 ಮಾಡಲು, ಡೀಸೆಲ್, ಆರಾಮಾಗಿ 20ರ ಮೇಲೆ ಮೈಲೇಜ್ ಬರುತ್ತೆ. ಐದಕ್ಕೈದು ಮ್ಯಾಗ್ ವೀಲ್ ಇದೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಇಂಟೀರಿಯರ್ ವೈಸ್ ನೋಡ್ತೀರಾ ಅಂದ್ರೆ ನಿಮಗೆ four door power windows, music system, AC, ನಿಮಗೆ ಡಿಫಾಗರ್ ಎಲ್ಲ ಬರುತ್ತೆ. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು 3,65,000 ಹೇಳ್ತಾ ಇರೋದು. 3,30,000ಕ್ಕೆ ಇನ್ಕ್ಲೂಡಿಂಗ್ ಲೋನ್ ಬೇಕಂದ್ರೆ ಲೋನ್ ಸಮೇತ ಆಗುತ್ತೆ.
ಹಾಗೆ ನೋಡ್ಬಿಟ್ಟು 2014 ಮಾಡಲ್ ಈಕೋ ಸ್ಪೋರ್ಟ್ಸ್. ಮಾರ್ಕೆಟ್ ಅಲ್ಲಿ ಎಲ್ಲೇ ಹೋದ್ರು 5 ಲಕ್ಷ ಕಡಿಮೆ ಸಿಗಲ್ಲ. 14 ಮಾಡಲ್, ಫ್ಯಾನ್ಸಿ ನಂಬರು, ಫುಲ್ ಸರ್ವಿಸ್ ಆಗಿದೆ. 1,02,000 showroom history ಇರೋ ವೆಹಿಕಲ್. ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಈ ಗಾಡಿಯ ಪ್ರೈಸು 4,50,000 ಹೇಳ್ತಾ ಇರೋದು. ಯಾರೆಲ್ಲ ನಮ್ಮ Instagram page, Facebook page followers ಇದ್ದೀರಾ, ಅವರಿಗೆ 3,90,000ಕ್ಕೆ ಫೈನಲ್ ಮಾಡಿ ಕೊಡ್ತೀನಿ. ಹಾಗೆ ಲೋ ಬಜೆಟ್ ಅಲ್ಲಿ ಯಾರೆಲ್ಲ ಹುಡುಕ್ತಾ ಇದ್ದೀರಾ, ಒಂದು ಐಕಾನ್ ಇದೆ. 28 ತನಕ FC ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಈ ಗಾಡಿ ಜಸ್ಟ್ 60,000ಕ್ಕೆ ಫೈನಲ್ ಆಗುತ್ತೆ. ಇನ್ನೊಂದು ಐಕಾನ್ ಇದೆ, 2003 ಮಾಡಲ್ಲು. ಇದು ಕೂಡ FC ಎಲ್ಲ ರನ್ನಿಂಗ್ ಇದೆ. ಈ ಗಾಡಿ 70,000ಕ್ಕೆ ಫೈನಲ್ ಆಗುತ್ತೆ. ನಿಮಗೆ four door power window, music system, AC ಎಲ್ಲ ಬರುತ್ತೆ ಇದರಲ್ಲೂ ಕೂಡ. ಲೋ ಬಜೆಟ್ ಅಲ್ಲಿ ನೈನ್ ಸೀಟರ್ ವೆಹಿಕಲ್, ದೊಡ್ಡ ಫ್ಯಾಮಿಲಿ ಇರುತ್ತೆ, ಬಜೆಟ್ ಕಮ್ಮಿ ಇರುತ್ತೆ. ಒಂದು ಒಳ್ಳೆ ಗಾಡಿ, ಕಂಡೀಷನ್ ತುಂಬಾ ಚೆನ್ನಾಗಿದೆ, ಇಂಜಿನ್ ವೈಸ್ ತುಂಬಾ ಚೆನ್ನಾಗಿದೆ. ಈ ಗಾಡಿಯ ಪ್ರೈಸು 2004 ಮಾಡಲು, ಫ್ರೆಶ್ FC 5 ವರ್ಷ ಮಾಡಿ, ಹಾಗೆ ನೇಮ್ ಟ್ರಾನ್ಸ್ಫರ್ ಮಾಡಿ ಈ ಗಾಡಿನ 1,65,000ಕ್ಕೆ ಕೊಡ್ತಾ ಇದ್ದೀನಿ. ನೈನ್ ಸೀಟರ್ ವೆಹಿಕಲ್ ತುಂಬಾ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.